ವನಿತಾ ಅವರು ಹೇಳಿದ್ದಾರೆ, ಪ್ರೀತಮ್ ಲಾಯರ್ ಆಗಿ ಒಂದು ಮ್ಯಾರೇಜ್ ಆದ ಹೆಣ್ಣಿನ ಬಾಳಲ್ಲಿ ಆಟ ಆಡ್ತಾ ಇದ್ದಾನೆ. ಅವನು ಲಾಯರ್ ಆಗಿ ಮಾಡ್ತಾನ ಇರುವ ಕ್ಯಾರೆಕ್ಟರ್ಗೆ ಅರ್ಥನೇ ಇರುವುದಿಲ್ಲ ಅಂತ ವನಿತಾ ಅವರು ಹೇಳಿದ್ದಾರೆ. ಶಿವಗಂಗಮ್ಮ ಅವರು ಹೇಳಿದ್ದಾರೆ, ಪ್ರೀತಮ್ಗೆ ಮಾನ ಮರ್ಯಾದೆ ಇಲ್ವಾ? ಅಣ್ಣ ಆದೋನಿಗೂ ತನ್ನ ತಂಗಿ ಬಾಳಲ್ಲಿ ಆಟ ಆಡೋಕ್ಕೆ ನಾಚಿಕೆ ಆಗಲ್ವಾ ಅಂತ, ಇಂಥ ಅಣ್ಣ ಅತ್ತಿಗೆ ಬೇಕಾ ಅಂತ ಶಿವಗಂಗಮ್ಮ ಅವರು ಹೇಳಿದ್ದಾರೆ. ರವಿ ನಾಯ್ಕ್ ಅವರು ಸೀರಿಯಲ್ ಬೋರ್ ಮಾಡಿ ಪ್ಲೀಸ್, ಸೀರಿಯಲ್ ಬೋರ್ ಮಡ್ಡಿ ಮುದ್ದಿ ಪ್ಲೀಸ್ ಅಂತ ಇದೆ. ರಾಜು ಹರಿಕಾಂತ್ರ ಇವರು ಪ್ರೀತಮ್ನ ಮಳ್ಳ ಸ್ಟೋರಿ ಸೀರಿಯಲ್ ಬೋರ್ ಆಗುತ್ತೆ. ವಿಜಯ್ ಕುಮಾರ್ ಅವರು ಅಣ್ಣ ಪಿಂಪ್ ಫ್ರೆಂಡ್ ಸೈಕೋ ಅಂತ ಹೇಳಿದ್ದಾರೆ. ಲವ್ಲಿ ಡೆಸರ್ಟ್ ಅವರು ಹೇಳಿದ್ದಾರೆ, ಭಾರಿ ಚೆನ್ನಾಗಿ ಹೇಳ್ತಿ ಬಿಡಪ್ಪ ನೀನು ಅಂತ ಹೇಳಿದ್ದಾರೆ. ರೇಷ್ಮಾ ಅವರು ಹೇಳಿದ್ದಾರೆ, ವೇದ ವಿಕ್ರಮ್ ದೇನಾ ಡಬ್ಡ್ ಅಂತ ಹೇಳಿದ್ದಾರೆ. ಜೀವನ್ ಅವರು ಹೇಳಿದ್ದಾರೆ, ಅದನ್ನ ಇನ್ ಬೇರೆಲಿ ಪ್ರೀತಮ್ ಎಂಟರ್ ವಿಕ್ರಮ್ ವೈದಾವಿ ಕೋ ಪ್ರೀತಮ್ ವೈಧಾನಿಕ ಪ್ರೀತಮ್ ಕಾ ಒಡಿಯಾ ತೆಲುಗು. ಕನ್ನಡಕ್ಕೆ ಅನುವಾದ ಮಾಡ್ತೀನಿ. ಬರೇಲಿಯಲ್ಲಿ ಅದ್ನಾನ ಪ್ರೀತಮ್ ಪ್ರವೇಶಿಸಿದ. ವಿಕ್ರಮ್ ವಡಿವೆಲ್ ಕೋ ಪ್ರೀತಮ್ ವೈಧಾನಿಕ್ ಪ್ರೀತಮ್ ಕಾ ಒಡಿಯಾ ತೆಲುಗು ಮಸ್ತಿ ತೆರೆ ಬಿನಾ ಕರ್ನೆ ವಾಲಿ ಗುಂಡಾ ತೆಲುಗು. ಓ ಜೀವನ್ ಅವರು ಕಳಿಸಿದ್ದಾರೆ. ಜೀವನ್ ಅವರು ಪ್ರೀ ಮತ್ತೆ ಹೇಳಿದ್ದಾರೆ, ಪ್ರೀತಮ್ ಕಾ ಉನ್ನತಿ ಕಾ ನುಕ್ಷಾ ವಿಕ್ರಮ್ಗೆ ಹೋಗ ವಿಕ್ರಮ್ ಯೋಗ ಮತ್ತು ವಿಕ್ರಮ್ ವಿಧ ಶಿಖರ್ ಧವನ್ ಸಂತೋಷ. ಭೋಜ ಪೂಜಾರಿ ಅವರು ಹೇಳಿದ್ದಾರೆ, ಪ್ಲೀಸ್ ದಯವಿಟ್ಟು ವಿಕ್ರಮ್ ವೇದ ಒಂದಾಗೋ ಥರ ಮಾಡಿ ಪ್ಲೀಸ್. ಚಂದ್ರಕಾಂತ ಮಂಗೋಂಡ್ ಇವರು ಹೇಳಿದ್ದಾರೆ, ಸೀರಿಯಲ್ ಮೊದಲು ಸರಿ ಮಾಡಿ, ಇಲ್ಲ ಅಂದರೆ ಯಾರೂ ನೋಡಲ್ಲ. ಶಿವಕುಮಾರ್ ಅವರು ತುಂಬಾ ಬೋರ್ ಆಗ್ತಾ ಇದೆ, ಯಾಕೋ ಸರಿ ಇಲ್ಲ ಇದು ಅಂತ ಹೇಳಿದ್ದಾರೆ. ಫುಲ್ ವಿಡಿಯೋ ಎಪಿಸೋಡ್ ಫೋನಲ್ಲಿ ಹಾಕಿ, ಸಂಜೆ ಟಿ ವಿಗೆ ಹಾಕಿ. ಸ್ಮೈಲಿಂಗ್ ಬೈಕ್ ಇವರು ಹೇಳಿದ್ದಾರೆ. ಯೂಸರ್ ಬೆಳಗ್ಗೆನೇ ಹಾಕಿ ಪ್ಲೀಸ್. ರೇಷ್ಮಾ ಅವರು ಹೇಳಿದ್ದಾರೆ, ವೇದ ವಿಕ್ರಮ್ ದೇನ ಮಾಡಬೇಡ. ಶೋಭಾಂಪ್ ಇವರು ಹೇಳಿದ್ದಾರೆ, ಇನ್ನೂ ಈ ಸೀರಿಯಲ್ ನೋಡೋಕ್ಕೆ ಬೋರ್ ಆಗುತ್ತೆ. User seven super. Vidya Vidya Sheikh, hi director sir, ನೀವು ನಾಯಕ ನಾಯಕಿನ ದೂರ ಮಾಡಬೇಡಿ, ಸೀರಿಯಲ್ ಯಾರೂ ನೋಡುವುದಿಲ್ಲ, ಅದಕ್ಕೆ ನೀವು ವೇದಾಗೆ ಹಳೆ ನೆನಪು ಇರಲಿಕ್ಕೆಂದರೂ ಅವಳನ್ನು ವಿಕ್ರಮ್ ಜೊತೆಯಲ್ಲಿ ವಿಕ್ರಮ್ ಮನೇಲಿ ಇರುವಂತೆ ಮಾಡಿ, ಆವಾಗ ಎಲ್ಲರೂ ಸೀರಿಯಲ್ನ ನೋಡ್ತಾರೆ ಅಂತ ಹೇಳಿದ್ದಾರೆ. ಶಿವಗಂಗಮ್ಮ ಹೇಳಿದ್ದಾರೆ, ಪ್ರೀತಮ್ಗೆ ವಿಕ್ರಮ್ ನಿಂದನೆ ಮೇಲೆ ಎಲ್ದೆಗೆ ಶಿಕ್ಷೆ ಆಗಬೇಕು. ಯೂಸರ್ ಸೆವೆನ್, ವಿಕ್ರಮ್ಗೆ ಗೊತ್ತಾಗೋ ಥರ ಮಾಡಿ. ಸುಧಾ ಅವರು ಸ್ಯಾಟರ್ಡೆ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಂದಿ ಜ್ಯೋತಿ ಮಾರ್ಕ್ ಕಳಿಸಿದ್ದಾರೆ. ರತ್ನ ನಾರಾಯಣ ಅವರು ವೇದನ ನೋಡಿದರೆ ಕೋಪ.